Sandalwood ಒಳಿತಿಗಾಗಿ ಇವತ್ತು ಮಹಾ ಹೋಮ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಹಿರಿಯ ನಟಿ ಗಿರಿಜಾ ಲೋಕೇಶ್ ಅವರು ಭಾಗಿಯಾಗಿದ್ದಾರೆ. ಸದ್ಯಕ್ಕೆ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮ್ಯಾಮ್ ನಮಸ್ತೆ.
ನಮಸ್ಕಾರ.
ಲೈಫ್
ವಿಸ್ತಾರವಾಗಿ ಹೇಳ್ಬೇಕಾ? ವಿಸ್ತಾರವಾಗಿ ಹೇಳಿ
ಈಗಾಗಲೇ ನಿಮಗೂ ಗೊತ್ತು ಹೋಮ, ಯಾಕಂತ ಹೇಳಿದ್ರೆ ನೀವು ತುಂಬಾ ದೈವ ಭಕ್ತರು, ಮನೆಯಲ್ಲಿ ಹೋಮ ಆ ರೀತಿ ಎಲ್ಲ ನಡೀತಾ ಇರುತ್ತೆ. ಆದ್ರೆ ಕನ್ನಡ ಚಿತ್ರರಂಗಕ್ಕೆ ಈ ಹೋಮ ಎಷ್ಟು ಅವಶ್ಯಕತೆ ಇದೆ?
ನೋಡಿ, ಕನ್ನಡ ಚಿತ್ರರಂಗಕ್ಕೆ ಹೋಮ ಅವಶ್ಯಕತೆ ಅಂತ ಇಲ್ಲ. ಕನ್ನಡ ಚಿತ್ರರಂಗ ತಾನಾಗೆ ಬೆಳೆದು ಬಂದ್ಬಿಟ್ಟಿದೆ, ಬೆಳೆದಿದೆ ಚೆನ್ನಾಗಿ. ಬೇಕಾದಷ್ಟು ಜನ ಕಲಾವಿದರು ಇದಕ್ಕೋಸ್ಕರ ತಮ್ಮ ಜೀವವನ್ನೇ ತೆತ್ತಿದ್ದಾರೆ ಅಲ್ವಾ? ಸೊ ಹಾಗಾಗಿ ಅದು ಸ್ವಲ್ಪ ಮಂಕ ಕವಿದಿದೆ, ಮೋಡ ಕವಿದಿದೆ, ಅದು ಸರಿಸ್ಬೇಕು. ಆ ಸರಿಸೋಕ್ಕೋಸ್ಕರ ಈ ಹೋಮ ಎಲ್ಲ ಮಾಡೋದು. ಆ ಹೋಮ ಹವನದಿಂದ ಆ ದೇವತೆಗಳು ಸುಪ್ರೀತರಾಗಿ ಆ ಮೋಡವನ್ನು ಹಾಗೆ ಪಕ್ಕಕ್ಕೆ ಸರಿಸಲಿ, ಆ ದೇವೇಂದ್ರ ಪಕ್ಕಕ್ಕೆ ಸರಿಸಿ ನಮ್ಮ ಚಿತ್ರರಂಗ ತುಂಬ ಏಳಿಗೆ ಆಗಲಿ ಅಂತ ನಾನು ಆ ದೇವೇಂದ್ರನಲ್ಲಿ ಬೇಡ್ಕೋತೀನಿ.
ಈ ಮಾತನ್ನ ನೀವೆಷ್ಟು ಒಪ್ತಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಚಿತ್ರರಂಗದ ಕಲಾವಿದರಿಂದ ಹೋಮ ನಡೀತಿದೆ ಅನ್ನುವಂಥ ಸುದ್ದಿ 4 ದಿನದಿಂದ ಗೊತ್ತಾದ ಮೇಲೆ ಎಲ್ಲೋ ಒಂದು ಕಡೆ ಚಿತ್ರರಂಗಕ್ಕೆ ಬೇಕಾಗಿರೋದು ಹೋಮ ಅಲ್ಲ, ಒಳ್ಳೆ ಒಳ್ಳೆ ಸಿನಿಮಾಗಳು, ಕಂಟೆಂಟ್ ಕೊಟ್ಟರೆ ಖಂಡಿತವಾಗ್ಲೂ ನಾವು ಗೆದ್ದೇ ಗೆಲ್ತಾರೆ ಅನ್ನುವಂಥದ್ದು ಮಾತನ್ನ ನೆಟ್ಟಿಗರು ಹೇಳ್ತಾ ಇರೋದು.
ಕರೆಕ್ಟಾಗಿ ಹೇಳಿದ್ದಾರೆ ಅವರು. ಅದರಲ್ಲಿ ಯಾವ ಎರಡು ಮಾತು ಬೇರೆ ಮಾತೇ ಇಲ್ಲ. ಒಳ್ಳೊಳ್ಳೆ ಸಿನಿಮಾ ಕೊಟ್ಟರೆ, ಒಳ್ಳೊಳ್ಳೆ ಕಥೆಗಳು, ಒಳ್ಳೊಳ್ಳೆ ನಿರ್ದೇಶಕರು ಇದ್ದಾರೆ ನಮ್ಮಲ್ಲಿ, ಬುದ್ಧಿವಂತ ನಿರ್ದೇಶಕರಿದ್ದಾರೆ, ಹೆಮ್ಮೆ ಪಟ್ಕೊಳ್ಳುವಂಥ ನಿರ್ದೇಶಕರಿದ್ದಾರೆ ನಮ್ಮಲ್ಲಿ. ಸೊ ಹಾಗಾಗಿ ಆ ಸಮಯ ಅಂತ ಒಂದಿರುತ್ತೆ ನೋಡಿ, ಆ ಸಮಯ ಒಂದು ಸ್ವಲ್ಪ ಬದಲಾಗಬೇಕು ಅಷ್ಟೆ. ಈಗ 4-6 ತಿಂಗಳ ಹಿಂದೆನೇ ಎಷ್ಟು ಒಳ್ಳೆ ಸಿನಿಮಾಗಳು ಬಂತಪ್ಪ, ಬಂದು ಹೋಯ್ತು. ಕಳೆದ ವರ್ಷ ಎಲ್ಲ ಬಂದಿದೆ, ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಭೀಮಾ ಅನ್ನೋ ಸಿನಿಮಾ ರಿಲೀಸ್ ಆಗಿದೆ, ಜೀನಿಯಸ್ ಮುತ್ತ, ಅದು ಮಕ್ಕಳ ಚಿತ್ರ. ನೋಡಿದ್ರೆ ಮಕ್ಕಳು ಕರ್ಕೊಂಡು ಹೋಗ್ಬೇಕು, ಯಾಕಂದರೆ ಎಲ್ಲ ಟಿವಿಲಿ ನೋಡ್ಕೊಳ್ಳೋಣ, ಟಿವಿಲಿ ಬರುತ್ತಲ್ಲ ಅಂತ ಅದು ಒಂದು ಕಾರಣ ಆಗಿದೆ ನಮಗೆ. ಯಾರು ಚಿತ್ರರಂಗ ಹೋಗ್ತಿಲ್ಲ ಅಂದರೆ ತುಂಬ ಒಳ್ಳೆ ಚಿತ್ರ, ಬ್ಲಾಕ್ ಬಸ್ಟರ್ ಅಂತ ಏನು ಹೇಳ್ತಾರೆ ಅಂಥ ಚಿತ್ರ ಬಂತು ಅಂತಂದರೆ ಖಂಡಿತ ಥಿಯೇಟ್ರಿಗೆ ಹೋಗೇ ಹೋಗ್ತಾರೆ. ಸೊ ಸಾಮಾನ್ಯ ಚಿತ್ರಗಳು ಹೇಳಿದ ಕಥೆನೇ, ಬರೀ ರೌಡಿಸಮ್ಮು ಅದು ಇದು ಅಂತ ಹೇಳ್ಕೊಂಡಿದ್ರೆ ಯಾರು ಚಿತ್ರರಂಗ ಫ್ಯಾಮಿಲಿ ಹೋಗೋದಿಲ್ಲ, ಮಕ್ಕಳು ಹೋಗೋದಿಲ್ಲ, ಮಧ್ಯವಯಸ್ಕರು ಹೋಗ್ತಾರೆ. ಸೊ ಹಾಗಾಗಿ ಒಳ್ಳೆ ಒಳ್ಳೆ ಕಥೆಗಳು ನಮ್ಮಲ್ಲಿ ಇದೆ, ಇಲ್ಲ ಅಂತಲ್ಲ. ಯಾವತ್ತೂ ನಮ್ಮ ಕನ್ನಡ ಚಿತ್ರರಂಗ ಬರಡಲ್ವೇ ಅಲ್ಲ. ಸೊ ಹಾಗಾಗಿ ಆ ಚಿತ್ರರಂಗ ಸ್ವಲ್ಪ ಮೋಡ ಕವಿದಿರೋದು ಪಾಸ್ ಆಗ್ಬೇಕು ಆ ಮೋಡ.
ಇತ್ತೀಚೆಗಷ್ಟೇ ನಿಮ್ಮ ಮಗ ಸೃಜನ್ ಲೋಕೇಶ್ ಸರ್ ಅವರ ಸಿನಿಮಾ ಕೂಡ ಒಂದು ಕುಂಬಳಕಾಯಿ ಹೊಡೆದು ಸಿನಿಮಾ ಚಿತ್ರೀಕರಣವನ್ನು ಮುಕ್ತಾಯ ಮಾಡಿದ್ರು. ಆ ಒಂದು ಸಿನಿಮಾದಲ್ಲಿ ನಿಮಗೆ ಆಕ್ಷನ್ ಕಟ್ಟಿ ಹೇಳಿದ್ರು, ಎಷ್ಟು ಖುಷಿ ಆಯ್ತು ಮ್ಯಾಮ್? ಅಂದ್ರೆ ಮಗ ತಾಯಿಗೆ ಒಂದು ಆಕ್ಷನ್ ಕಟ್ಟಿ ಹೇಳೋದಿದೆಯಲ್ಲ, ನೀವು ಕಲಾವಿದರಾಗಿ ಆ ಒಂದು ಕುಟುಂಬ ಅದನ್ನ ಪಾಲನೆ ಮಾಡ್ತಿರೋವಂಥದ್ದು.
ನಿಜ ಹೇಳಬೇಕು ಅಂದರೆ ಅವರು ಡೈರೆಕ್ಟಾಗಿ ಬಂದಾಗ ನಾನು ನನ್ನ ಮಗ ಅದು ಎಲ್ಲ ನಂಗೆ ಮರ್ತೇ ಹೋಗುತ್ತೆ. ಅವ್ರು ಏನು ಹೇಳ್ತಾರೆ, ಅವ್ರಿಗೇನು ಕೊಡಬೇಕು ನಾವು, ಅವ್ರು ಹೇಳಿದ್ದನ್ನು ನಮ್ಮಿಂದ ಕೊಡೋಕ್ಕಾಗುತ್ತಾ ಇಲ್ವಾ ಅನ್ನೋದನ್ನು ಯೋಚನೆ ಮಾಡ್ತಾ ಇರ್ತೀನಿ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನನಗೆ ತುಂಬ ಖುಷಿ ತಂದುಕೊಟ್ಟಿದೆ. ಕಾಮಿಡಿ ಬೇರೆ, ಅದು ನನಗೆ ತುಂಬ ತುಂಬ ಸಂತೋಷ ತಂದುಕೊಟ್ಟಿದೆ ಆ ಚಿತ್ರ.
ನೋಡಬೇಕು, ಅದಕ್ಕೂ ಅದೃಷ್ಟ ಬೇಕು. ಆವಾಗಲೂ ನಾವು ದೇವರನ್ನ ಮೊರೆ ಹೋಗ್ತೀವಿ, ದೇವರೇ ಆ ಚಿತ್ರ ಗೆಲ್ಸಪ್ಪ, ಆ ಚಿತ್ರ ಗೆಲ್ಸ. ಎಲ್ಲದಕ್ಕೂ ಆ ದೇವ್ರನ್ನ ಮೊರೆ ಹೋಗದೆ ನಮ್ಗೇನು ಸಾಧ್ಯನೇ ಇಲ್ಲ ರೀ. ನಾನು ಅನ್ಕೊಂಡಿರೋದು ಒಬ್ಬರು ಕೆಲಸನೇ ಒಂದು ಇದು, ನಮ್ಮ ಡಿಟರ್ಮಿನೇಷನ್ನು ಅದು ಇರಬೇಕು, ಏಕಾಗ್ರತೆ ಇರಬೇಕು. ಅದಿಲ್ಲದೆ ಹೋದರೆ ಏನೂ ಮಾಡೋಕ್ಕಾಗಲ್ಲ ಅಂತ ಖಂಡಿತ. ಆದರೂ ನಮ್ಮ ಒಂದು ಆಸೆ, ಎಲ್ಲೋ ಒಂದು ಆಸರೆ ಸಿಕ್ಕಿದೆ ಅಂದರೆ ಆ ದೇವರವನು, ಇನ್ನೇನೂ ಇಲ್ಲ. ದೇವರೇ, ನಾನಂತೂ ದೇವರನ್ನ ತುಂಬ ನಂಬಿದ್ದೀನಿ. ನನ್ನ ಬದುಕಲ್ಲಿ ಕೂಡ ಆ ದೇವರನ್ನ ನನ್ನ ಜೊತೆ ಜೊತೆಯಾಗೇ ಇದ್ದಾನೆ ಅಂತ ಹೇಳ್ಬೋದು.
ಬಿಗ್ ಸ್ಕ್ರೀನ್ ಬೇರೆ ಕಡೆ ಆದ್ರೆ ಸ್ಮಾಲ್ ಸ್ಕ್ರೀನ್ ಅಂದ್ರೆ ಈ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್, ಅದರಲ್ಲಿ ನೀವು ನಿಮ್ಮ ಸೊಸೆ ಮಗ ಒಟ್ಟಿಗೆ ಕಾಣಿಸ್ಕೊಳ್ತೀರಾ. ಎಲ್ಲರೂ ಒಂದು ಕಾಮೆಂಟ್ ಸೆಕ್ಷನ್ ನೀವು ನೋಡ್ತಿರಲ್ಲ, ಬಟ್ ನಾನು ನೋಡಿದ್ದೀನಿ. ಹೇಗೆ ಅತ್ತೆ ಸೊಸೆ ಇಷ್ಟು ಅನ್ಯೋನ್ಯತೆಯಿಂದ ಇರಕ್ ಹೇಗ್ ಸಾಧ್ಯ?
ನೋಡಿ, ನಾನು ಒಳ್ಳೆಯವಳಾದ್ರೆ ನನ್ನ ಸೊಸೆನೂ ಒಳ್ಳೆಯವಳಾಗಿರ್ತಾಳೆ. ನಾನು ಮಗಳನ್ನ ಬೇರೆ, ಆ ಸೊಸೆನ ಬೇರೆ ಅಂತ ಬೈಫರ್ಕೇಟ್ ಮಾಡಿದಾಗ ಆವಾಗ ನಿಮ್ಮಲ್ಲಿ ತೊಡಕುಗಳು ಬಂದೇ ಬರುತ್ತೆ. ಎಲ್ಲ ಅತ್ತೆಂದಿರು, ಅತ್ತೆ ಆಗೋವರೆಗೂ ನಾನು ಕೇಳ್ಕೊಳ್ಳೋದು, ಅವಳು ನಮ್ಮ ಮನೆಗೆ ಬಂದಿರೋದು, ನಮ್ಮ ಮನೆಯ ವಂಶವನ್ನು ಉದ್ಧಾರ ಮಾಡುವಂಥವಳು, ಮಕ್ಕಳನ್ನ ಹೆತ್ಕೊಡೋಳು, ಮಕ್ಕಳನ್ನ ಬೆಳೆಸೋಳು, ಸಮಾಜಕ್ಕೆ ಒಳ್ಳೆ ಮಕ್ಕಳನ್ನ ಕೊಡೋಳು ಸೊಸೆ. ಸೊ ಹಾಗಾಗಿ ಅವಳು ನಮಗೆ ತುಂಬ ಇಂಪಾರ್ಟೆಂಟ್ ಪರ್ಸನ್ ಅಲ್ವಾ. ಅವಳನ್ ಬಗ್ಗೆ ಯಾಕೆ ದ್ವೇಷ ಮಾಡಬೇಕು? ಆ ಥರ ದ್ವೇಷ ಯಾಕೆ ಬರ್ತಾ ಇತ್ತು ಎಲ್ಲ ಅತ್ತೆರಿಗೂ ಅಂತ ನನ್ನ ಒಂದು ಆಶ್ಚರ್ಯವಾದ ಒಂದು ಇದು, ಹೆಂಗೆ ಸಾಧ್ಯ ಅಂತ. ನಾನು ಯಾವತ್ತೂ ನನ್ನ ಸೊಸೆಗೆ ಕೋಪ ಮಾಡ್ಕೋತೀವಿ, ಜಗಳ ಮಾಡ್ತೀವಿ, ಇಲ್ಲ ಅಂತ. ಕೋಪ ಮಾಡ್ಕೊಂಡು ಆ ಕಡೆ ಹೋದ ತಕ್ಷಣ ನನ್ನ ಸೊಸೆ ಹಿಂದೆಯಿಂದ ಬಂದು ಅಪ್ಕೊಂಡು ಒಂದು ಮುತ್ತು ಕೊಟ್ಬಿಡ್ತಾಳೆ. ಆವಾಗ ನಮ್ಮ ಜಗಳ ಎಲ್ಲ ಕ್ಲೋಸು. ಸೊ ಹಾಗೆ ಸ್ನೇಹಿತರಂಗಿದ್ರೆ ಯಾವ ತೊಂದರೆನೂ ಇಲ್ಲ. ಒಟ್ಟಿಗೆ ಬದುಕೋದಿದೆಯಲ್ಲ, ಅದೇ ತುಂಬ ಕಷ್ಟ ರೀ. ಅದನ್ನ ಬದುಕೋದನ್ನ ಕಲ್ತ್ಕೊಂಡ್ಬಿಟ್ರೆ ಒಂದು ಬುದ್ಧಿವಂತಿಕೆ ಅಷ್ಟೇ ಬದುಕು ಅನ್ನೋದು. ಅದನ್ನ ಕಲ್ತ್ಕೊಂಡ್ಬಿಟ್ರೆ ಎಲ್ಲರ ಬದುಕು ಸುಸೂತ್ರ. ಇವಾಗ ಮುಖ ಗಂಟು ಹಾಕೊಂಡು ನೀವು ಎಷ್ಟೊತ್ತು ಇರ್ತೀರಾ ಅಲ್ವಾ? ನಗ್ನಗ್ತಾ ಇದ್ರೆ ಇಡೀ ಜೀವನ ಕಲ್ತ್ಬಿಡ್ಬೋದು. ಸೊ ಹಾಗಾಗಿ ಎಲ್ಲರೊಂದಿಗೆ ಹೊಂದಿಕೆ ಎಂಬುದು ಎಷ್ಟು ಕಷ್ಟವೋ 4 ದಿನದ ಈ ಬದುಕಿನಲ್ಲಿ ಅಂತ ಶಿವರುದ್ರಪ್ಪ ಅವ್ರು ಹೇಳಿದ್ದಾರೆ. ನಿಜ, ಅದೊಂದೇ ನಿಜ. ಹೊಂದಿಕೆಯಾಗಿ ಹೋಗೋದೇ ಅಷ್ಟೇ. ಅದೊಂದು ಇದ್ಬಿಟ್ರೆ ಎಲ್ಲ ಚಿತ್ರರಂಗ ಆಗ್ಬೋದು, ಬೇರೆ ರಂಗ ಆಗ್ಬೋದು, ಎಲ್ಲ ರಂಗದಲ್ಲೂ ಏನಿದ್ರು ಹೊಂದಿಕೆ, ಎಲ್ಲನೂ ಹೊಂದಿಕೆ. ನೀವು ತಪ್ಪು ಮಾಡ್ತೀರಾ, ನಾನು ಕ್ಷಮಿಸ್ಬೇಕು. ನಾನು ತಪ್ಪು ಮಾಡ್ತೀರಾ, ನೀವು ಕ್ಷಮಿಸ್ಬೇಕು. ಆಗ ನಾವು ದೊಡ್ಡವರಾಗ್ತಾ ಹೋಗ್ತೀವಿ.
ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಬೇರೆ ಇಂಡಸ್ಟ್ರಿ ಇರ್ಬೋದು, ಬಾಲಿವುಡ್ ಇರ್ಬೋದು, ಟಾಲಿವುಡ್ ಇರ್ಬೋದು, ಇತ್ತೀಚೆಗೆ ಕಪಲ್ಸ್ ಯಾರು ಸ್ಟಾರ್ ನಟ ನಟಿಯರು ಮದುವೆ ಆಗ್ತಾರೆ, ಅವರಲ್ಲಿ ಹೊಂದಾಣಿಕೆ ಇಲ್ಲದೆ ಡಿವೋರ್ಸ್ ಅನೌನ್ಸ್ ಮಾಡ್ಬಿಡುವಂಥದ್ದು ತುಂಬಾ ಸಾಮಾನ್ಯ ಆಗ್ಬಿಟ್ಟಿದೆ. ಅದರಿಂದ ಅವರ ಅಭಿಮಾನಿಗಳು ಕೂಡ ಇದೇ ಸರಿ ಏನೋ, ಇದೇ ಲೈಫ್ ಇದೇ ಸರಿ ಏನೋ ಅನ್ನೋ ತರ.
ಆ ಟ್ರೆಂಡ್ ಹೇಗೆ ಬಂತೋ ನಮಗೆ ಗೊತ್ತಿಲ್ಲ. ನಮ್ಮ ಇಂಡಿಯಾ ಕೂಡ ಬಂದಿದೆಯಲ್ಲ ಅದು, ಅದೇ ಬೇಜಾರಾಗಿದ್ದು. ಆದರೆ ಹೊಂದಿಕೆ ಆಗದೆ ಅವ್ರ ಜೊತೆಲಿ ಇರಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ನಿಮ್ಮ ತಲೆ ಒಂದು ಮೊಸರಿನ ಗಡಿಗೆ ಆಗೋಗುತ್ತೆ, ಯಾವಾಗಲೂ ಮಂಥನ ಮಾಡ್ತಾನೆ ಇರುತ್ತೆ, ಏನು ಮಾಡಬೇಕು ಏನು ಮಾಡಬೇಕು. ಇವಾಗ ನಾವೊಂದು ಇದರಲ್ಲಿ ಗಂಡ ಇಟ್ಕೊಂಡು ಒಬ್ಬ ಪ್ರಿಯಕರನ್ನ ಇಟ್ಕೊಂಡು ಅವ್ರನ್ನ ಕೊಲೆ ಮಾಡಿಸೋದು, ಗಂಡನ ಕೊಲೆ ಮಾಡಿಸೋದು, ಅದ ಪ್ರಿಯಕರನ್ನ ಕೊಲೆ ಮಾಡಿಸೋದು, ಇದೆಲ್ಲ ಒಂಥರ ಸಾಮಾನ್ಯವಾಗಿ ಆಗೋಗ್ಬಿಟ್ಟಿದೆ. ಇದು ಹೇಗೆ ಸಾಧ್ಯ, ಇದು ಸಾಧ್ಯನಾ ಇದು ಪ್ರಪಂಚದಲ್ಲಿ ಅಂತ ಅನ್ಸುತ್ತೆ. ಸೊ ಮನುಷ್ಯ ಮನುಷ್ಯತ್ವವನ್ನು ಬರೆದು ಮರ್ತೇ ಹೋಗ್ಬಿಟ್ಟಿದ್ದಾನೆ, ಮೃಗೀಯವಾಗಿ ವರ್ತನೆ ಮಾಡ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಆ ಮೃಗೀಯ ವರ್ತನೆ ಅವನಲ್ಲಿ ಹೋದರೆ ಬದುಕು ತುಂಬ ಸುಂದರವಾಗಿರುತ್ತೆ. ನೀವು ಒಬ್ಬರನ್ನ ಕ್ಷಮಿಸಿ ನೋಡಿ, ಅವರನ್ನು ಪ್ರೀತಿಸಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಬದುಕು ಎಷ್ಟು ಸುಂದರವಾಗಿರುತ್ತೆ ಅಂತ.
ಈ ಪ್ರಶ್ನೆ ತುಂಬಾ ಸೂಕ್ಷ್ಮವಾಗಿ ಮ್ಯಾಮ್, ಯಾಕಂತ ಹೇಳಿದ್ರೆ ಕನ್ನಡ ಚಿತ್ರರಂಗದಲ್ಲಿ ಈ ಹೋಮ ಮಾಡಿಸ್ತಾ ಇದ್ದಾರೆ, ದರ್ಶನ್ ಅವರ ಹೆಸರುಗೋಸ್ಕರ ಈ ಒಂದು ಹೋಮ ಮಾಡಿಸ್ತಿದ್ದಾರೆ ಏನೋ ಅನ್ನೋ ತರ ಎಲ್ಲೋ ಸುದ್ದಿ ಕೇಳಿಬಂತು. ಇದು ಅಲ್ಲ, ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಈಗಾಗ್ಲೇ.
ನಾನು ಆಗಲೇ ಹೇಳಿದೆ, ಇದು ಒಬ್ಬರಿಗೋಸ್ಕರ ಅಲ್ಲ, ಎಲ್ಲರಿಗೋಸ್ಕರ. ಅವರು ಇದ್ರಲ್ಲಿ ಸೇರ್ಕೊಂಡಿದ್ದಾರೆ, ಅವರು ನಮ್ಮವರಲ್ವಾ, ನಮ್ಮ ಕಲಾವಿದರಲ್ವಾ, ಅವರಿಂದ ಚಿತ್ರರಂಗಕ್ಕೆ ಒಳ್ಳೇದಾಗಿಲ್ವಾ? ಆಗಿದೆ. ಏನೋ ಇವಾಗ ಕೆಟ್ಟ ಗಳಿಗೆ ಅವ್ರನ್ನ ಆವರಿಸ್ಕೊಂಡಿದೆ, ಆ ಗಳಿಗೆಯಿಂದ ಹೊರಗಡೆ ಬರಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ. ಅವ್ರಿಗೋಸ್ಕರನೇ ಅಲ್ಲ, ಅವರೂ ಒಬ್ಬರು ನಮ್ಮಲ್ಲಿ, ಅವರು ಸೇರ್ಕೊಂಡಿದ್ದಾರೆ ಈ ಪೂಜೆಯಲ್ಲಿ, ಅವ್ರು ನಮ್ಮ ಜೊತೆನೇ ಇದ್ದಾರೆ. ಅವರೂ ಪ್ರಾರ್ಥನೆ, ನಾವು ಅವ್ರಿಗೋಸ್ಕರನೂ ಪ್ರಾರ್ಥನೆ ಮಾಡ್ತೀವಿ, ತಪ್ಪೇನಿಲ್ಲ ಹೇಳಿ. ಯಾರಾದ್ರಾಗ್ಲಿ, ಇವಾಗ ನಿಮ್ಗೆ ತೊಂದರೆ ಆದಾಗ ನಿಮ್ಮನ್ನ ಹಾಗೆ ಬಿಟ್ಬಿಡ್ತೀವ ನಾವು ಅಲ್ವಾ? ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಲ್ವಾ? ನಾನೇನು ನಿಮಗೆ ನೀರು ಕುಡಿಸ್ಬೋದು ಅಷ್ಟೇ, ನೀವು ಒದ್ದಾಡ್ತಿರ್ಬೇಕಾದ್ರೆ ನೀರು ಕುಡಿಸ್ಬೋದು, ನನ್ನ ಕೈಲಾಗೋದು ಅಷ್ಟೇ. ಅಷ್ಟಾದರೂ ನಾವು ಮಾಡಲೇಬೇಕಲ್ವಾ? ಇನ್ನು ಮಿಕ್ಕಿದ್ದು ದೇವರಿಗೆ ಬಿಟ್ಟಿದ್ದು.
ಕೊನೆಯ ಪ್ರಶ್ನೆ, ಕನ್ನಡ ಚಿತ್ರರಂಗದಲ್ಲಿ ಆಗಾಗ ಒಂದ್ ಮಾತು ಕೇಳಿ ಬರ್ತಿದೆ, ಎಲ್ಲಿ ಒಗ್ಗಟ್ಟಿಲ್ವೇನೋ ಇವರ ನಡುವೆ ಅನ್ನುವಂಥದ್ದು ಒಂದು ಪ್ರಶ್ನೆ ಆಗ್ಬಿಟ್ಟಿದೆ.
ಯಾಕೆ ಅನ್ಸುತ್ತೋ ಗೊತ್ತಿಲ್ಲಪ್ಪ, ಯಾಕೆ ಒಗ್ಗಟ್ಟಿಲ್ಲ? ಇದಕ್ಕೆಲ್ಲ ಎಂತ ಒಗ್ಗಟ್ಟು ಬೇಕು? ಬೇಕೇ ಬೇಕು. ಯಾರಿಗಾಗುತ್ತೋ ಬರ್ತಾರೆ, ಯಾರಿಗಾಗಲ್ವೋ ಬರಲ್ಲ, ಅಷ್ಟೇನೆ. ಇದೆಲ್ಲ ಎಲ್ಲರಿಗೋಸ್ಕರನೂ ಮಾಡ್ತಾ ಇರೋದು. ಒಗ್ಗಟ್ಟಿಲ್ದೇ ಇದ್ರೆ ಬದುಕೋಕೆ ಆಗಲ್ಲ ರೀ. ಏನು ಒಗ್ಗಟ್ಟಿಲ್ಲ? ನಿಮ್ಮ ದುಡ್ಡು ನಾನು ಕಿತ್ಕೊಳ್ಳಲ್ಲ, ನನ್ನ ಬದುಕನ್ನ ನೀವು ಕಿತ್ಕೊಳ್ಳಲ್ಲ, ಸಾಧ್ಯನಾ? ಇವಾಗ ನೀವು ಸ್ಟಾರ್ ಆಗಿದ್ದೀರಾ, ನಾನು ಅಲ್ಲ, ನಾನು ಕೂತಿರ್ತೀನಿ, ನಾ ಒಂದು ಕಡೆ ಕೂತಿರ್ತೀನಿ ಅಷ್ಟೇ. ನಿಮ್ಮಿಂದ ನನಗೇನಾಗಬೇಕಾಗಿದೆ ಅಲ್ವಾ? ಸೊ ಹಾಗಾಗಿ ಒಗ್ಗಟ್ಟಿದ್ದಾಗ ಒಂದು ನಾಲ್ಕಾರು ಒಳ್ಳೆ ಮಾತಾಡ್ತೀವಿ, ಹೇಗಿದೆಯಾ, ಚೆನ್ನಾಗಿದ್ದೀರಾ, ಆರೋಗ್ಯ ಹೇಗಿದೆ, ಚೆನ್ನಾಗಿ, ಅಷ್ಟೇ ಅಷ್ಟೇ ಬೇಕಾಗಿದೆ. ಇನ್ನೇನು ಆಸ್ತಿ ಪಾಸ್ತಿ ಏನೂ ಬೇಕಾಗಿಲ್ಲ ನಮಗೆ. ಬೇಕಾಗಿರೋದೇ ಒಂದು ಸೌಹಾರ್ದತೆ, ಸ್ನೇಹ, ಮಧುರ ಬಾಂಧವ್ಯ ಅಂತ ಏನು ಹೇಳ್ತಾರೆ ಅದಷ್ಟೇ ಬೇಕಾಗಿದೆ.
ಅಂದ್ರೆ ಈ ಒಂದು ಹೋಮದಿಂದ ನಿಮ್ಮ ಗೆಳತಿಯರೆಲ್ಲ ಜೊತೆ ಆಗಿದ್ದಾರೆ, ಅದೊಂದು ಖುಷಿ ಮಾತು.
ಖುಷಿ, ಎಲ್ಲರನ್ನೂ ಒಟ್ಟಿಗೆ ನೋಡ್ದಂಗೆ ಆಗುತ್ತಲ್ಲ, ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ನಾವು ಅವ್ರಿಗೊಂದು ಚಾನ್ಸ್ ಕೊಡ್ಸಲ್ಲ, ಅವ್ರು ನಮ್ಗೊಂದು ಚಾನ್ಸ್ ಕೊಡ್ಸಲ್ಲ, ಅವ್ರ ಬದುಕು ಸುಖವಾಗಿದೆ ಅಂತಂದ್ರೆ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ?
Thank you ma'am. ಇದಿಷ್ಟು ಗಿರಿಜಾ ಲೋಕೇಶ್ ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ನಾಗೇಶ್ ಜೊತೆ ಕೀರ್ತಿ ಪಾಚಲ್, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.